ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಸಿಎಂ ಕುರ್ಚಿ ಕಾಳಗ ತಾರಕಕ್ಕೇರ್ತಾ ಇದೆ. ದಿನದಿಂದ ದಿನಕ್ಕೆ ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ ಡಿಕೆ ಬಣ ಅನ್ನುವ ರೀತಿಯಲ್ಲಿ ಹೇಳಿಕೆಗಳು ಹೊರಬೀಳ್ತಾ ಇದೆ. ಇದೇ ವಿಚಾರವಾಗಿ CT Ravi ಅವರು ಮಾತಾಡಿದ್ದಾರೆ. ಸಿಎಂ ಕುರ್ಚಿಗೆ ಕುಸ್ತಿ ನಡೀತಾ ಇದೆಯಾ ಅಂತ ಅನ್ನಿಸ್ತಿದ್ಯಾ? ಸಿಎಂ ಹಾಗೂ ಡಿಸಿಎಂ ನಡುವೆ ಕುಸ್ತಿ ನಡೀತಾ ಇದೆಯಾ ಅನ್ನುವ ಪ್ರಶ್ನೆಗೆ ವಿಧಾನಸೌಧದಲ್ಲಿ ಎಂಎಲ್ಸಿ CT Ravi ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕುರ್ಚಿ ಅಖಾಡದಲ್ಲಿ ಯಾರು ಏಳ್ತಾನೂ ಇಲ್ಲ, ಬೀಳ್ತಾನೂ ಇಲ್ಲ. ಒಂದು ಗೆಲ್ಲಬೇಕು, ಇಲ್ಲ ಒಬ್ರು ಸೋಲ್ಬೇಕು, ಇಲ್ಲ ಆಗ್ತಾನೆ ಇಲ್ಲ, ಅದಕ್ಕೆ ಕುಸ್ತಿ ಅಂತ ಕರೆದಕ್ಕಾಗತ್ತಾ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ CT Ravi ಅವರು. ಕೇಳ್ಕೊಂಬನ್ನಿ.
ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ.
ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಸಿಎಂ ಕುರ್ಚಿ ಕಾಳಗ ತಾರಕಕ್ಕೇರ್ತಾ ಇದೆ. ದಿನದಿಂದ ದಿನಕ್ಕೆ ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ ಡಿಕೆ ಬಣ ಅನ್ನುವ ರೀತಿಯಲ್ಲಿ ಹೇಳಿಕೆಗಳು ಹೊರಬೀಳ್ತಾ ಇದೆ. ಇದೇ ವಿಚಾರವಾಗಿ CT Ravi ಅವರು ಮಾತಾಡಿದ್ದಾರೆ. ಸಿಎಂ ಕುರ್ಚಿಗೆ ಕುಸ್ತಿ ನಡೀತಾ ಇದೆಯಾ ಅಂತ ಅನ್ನಿಸ್ತಿದ್ಯಾ? ಸಿಎಂ ಹಾಗೂ ಡಿಸಿಎಂ ನಡುವೆ ಕುಸ್ತಿ ನಡೀತಾ ಇದೆಯಾ ಅನ್ನುವ ಪ್ರಶ್ನೆಗೆ ವಿಧಾನಸೌಧದಲ್ಲಿ ಎಂಎಲ್ಸಿ CT Ravi ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕುರ್ಚಿ ಅಖಾಡದಲ್ಲಿ ಯಾರು ಏಳ್ತಾನೂ ಇಲ್ಲ, ಬೀಳ್ತಾನೂ ಇಲ್ಲ. ಒಂದು ಗೆಲ್ಲಬೇಕು, ಇಲ್ಲ ಒಬ್ರು ಸೋಲ್ಬೇಕು, ಇಲ್ಲ ಆಗ್ತಾನೆ ಇಲ್ಲ, ಅದಕ್ಕೆ ಕುಸ್ತಿ ಅಂತ ಕರೆದಕ್ಕಾಗತ್ತಾ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ CT Ravi ಅವರು. ಕೇಳ್ಕೊಂಬನ್ನಿ.
ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ.
ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಸಿಎಂ ಕುರ್ಚಿ ಕಾಳಗ ತಾರಕಕ್ಕೇರ್ತಾ ಇದೆ. ದಿನದಿಂದ ದಿನಕ್ಕೆ ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ ಡಿಕೆ ಬಣ ಅನ್ನುವ ರೀತಿಯಲ್ಲಿ ಹೇಳಿಕೆಗಳು ಹೊರಬೀಳ್ತಾ ಇದೆ. ಇದೇ ವಿಚಾರವಾಗಿ CT Ravi ಅವರು ಮಾತಾಡಿದ್ದಾರೆ. ಸಿಎಂ ಕುರ್ಚಿಗೆ ಕುಸ್ತಿ ನಡೀತಾ ಇದೆಯಾ ಅಂತ ಅನ್ನಿಸ್ತಿದ್ಯಾ? ಸಿಎಂ ಹಾಗೂ ಡಿಸಿಎಂ ನಡುವೆ ಕುಸ್ತಿ ನಡೀತಾ ಇದೆಯಾ ಅನ್ನುವ ಪ್ರಶ್ನೆಗೆ ವಿಧಾನಸೌಧದಲ್ಲಿ MLC CT Ravi ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕುರ್ಚಿ ಅಖಾಡದಲ್ಲಿ ಯಾರು ಏಳ್ತಾನೂ ಇಲ್ಲ, ಬೀಳ್ತಾನೂ ಇಲ್ಲ. ಒಂದು ಗೆಲ್ಲಬೇಕು, ಇಲ್ಲ ಒಬ್ರು ಸೋಲ್ಬೇಕು, ಇಲ್ಲ ಆಗ್ತಾನೆ ಇಲ್ಲ, ಅದಕ್ಕೆ ಕುಸ್ತಿ ಅಂತ ಕರೆದಕ್ಕಾಗತ್ತಾ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ CT Ravi ಅವರು. ಕೇಳ್ಕೊಂಬನ್ನಿ.
ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ.
ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಸಿಎಂ ಕುರ್ಚಿ ಕಾಳಗ ತಾರಕಕ್ಕೇರ್ತಾ ಇದೆ. ದಿನದಿಂದ ದಿನಕ್ಕೆ ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ ಡಿಕೆ ಬಣ ಅನ್ನುವ ರೀತಿಯಲ್ಲಿ ಹೇಳಿಕೆಗಳು ಹೊರಬೀಳ್ತಾ ಇದೆ. ಇದೇ ವಿಚಾರವಾಗಿ CT Ravi ಅವರು ಮಾತಾಡಿದ್ದಾರೆ. ಸಿಎಂ ಕುರ್ಚಿಗೆ ಕುಸ್ತಿ ನಡೀತಾ ಇದೆಯಾ ಅಂತ ಅನ್ನಿಸ್ತಿದ್ಯಾ? ಸಿಎಂ ಹಾಗೂ ಡಿಸಿಎಂ ನಡುವೆ ಕುಸ್ತಿ ನಡೀತಾ ಇದೆಯಾ ಅನ್ನುವ ಪ್ರಶ್ನೆಗೆ ವಿಧಾನಸೌಧದಲ್ಲಿ MLC CT Ravi ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕುರ್ಚಿ ಅಖಾಡದಲ್ಲಿ ಯಾರು ಏಳ್ತಾನೂ ಇಲ್ಲ, ಬೀಳ್ತಾನೂ ಇಲ್ಲ. ಒಂದು ಗೆಲ್ಲಬೇಕು, ಇಲ್ಲ ಒಬ್ರು ಸೋಲ್ಬೇಕು, ಇಲ್ಲ ಆಗ್ತಾನೆ ಇಲ್ಲ, ಅದಕ್ಕೆ ಕುಸ್ತಿ ಅಂತ ಕರೆದಕ್ಕಾಗತ್ತಾ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ CT Ravi ಅವರು. ಕೇಳ್ಕೊಂಬನ್ನಿ.
ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ.
ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಸಿಎಂ ಕುರ್ಚಿ ಕಾಳಗ ತಾರಕಕ್ಕೇರ್ತಾ ಇದೆ. ದಿನದಿಂದ ದಿನಕ್ಕೆ ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ ಡಿಕೆ ಬಣ ಅನ್ನುವ ರೀತಿಯಲ್ಲಿ ಹೇಳಿಕೆಗಳು ಹೊರಬೀಳ್ತಾ ಇದೆ. ಇದೇ ವಿಚಾರವಾಗಿ CT Ravi ಅವರು ಮಾತಾಡಿದ್ದಾರೆ. ಸಿಎಂ ಕುರ್ಚಿಗೆ ಕುಸ್ತಿ ನಡೀತಾ ಇದೆಯಾ ಅಂತ ಅನ್ನಿಸ್ತಿದ್ಯಾ? ಸಿಎಂ ಹಾಗೂ ಡಿಸಿಎಂ ನಡುವೆ ಕುಸ್ತಿ ನಡೀತಾ ಇದೆಯಾ ಅನ್ನುವ ಪ್ರಶ್ನೆಗೆ ವಿಧಾನಸೌಧದಲ್ಲಿ ಎಂಎಲ್ಸಿ CT Ravi ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕುರ್ಚಿ ಅಖಾಡದಲ್ಲಿ ಯಾರು ಏಳ್ತಾನೂ ಇಲ್ಲ, ಬೀಳ್ತಾನೂ ಇಲ್ಲ. ಒಂದು ಗೆಲ್ಲಬೇಕು, ಇಲ್ಲ ಒಬ್ರು ಸೋಲ್ಬೇಕು, ಇಲ್ಲ ಆಗ್ತಾನೆ ಇಲ್ಲ, ಅದಕ್ಕೆ ಕುಸ್ತಿ ಅಂತ ಕರೆದಕ್ಕಾಗತ್ತಾ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ CT Ravi ಅವರು. ಕೇಳ್ಕೊಂಬನ್ನಿ.
ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ.
ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಸಿಎಂ ಕುರ್ಚಿ ಕಾಳಗ ತಾರಕಕ್ಕೇರ್ತಾ ಇದೆ. ದಿನದಿಂದ ದಿನಕ್ಕೆ ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ ಡಿಕೆ ಬಣ ಅನ್ನುವ ರೀತಿಯಲ್ಲಿ ಹೇಳಿಕೆಗಳು ಹೊರಬೀಳ್ತಾ ಇದೆ. ಇದೇ ವಿಚಾರವಾಗಿ CT Ravi ಅವರು ಮಾತಾಡಿದ್ದಾರೆ. ಸಿಎಂ ಕುರ್ಚಿಗೆ ಕುಸ್ತಿ ನಡೀತಾ ಇದೆಯಾ ಅಂತ ಅನ್ನಿಸ್ತಿದ್ಯಾ? ಸಿಎಂ ಹಾಗೂ ಡಿಸಿಎಂ ನಡುವೆ ಕುಸ್ತಿ ನಡೀತಾ ಇದೆಯಾ ಅನ್ನುವ ಪ್ರಶ್ನೆಗೆ ವಿಧಾನಸೌಧದಲ್ಲಿ ಎಂಎಲ್ಸಿ CT Ravi ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕುರ್ಚಿ ಅಖಾಡದಲ್ಲಿ ಯಾರು ಏಳ್ತಾನೂ ಇಲ್ಲ, ಬೀಳ್ತಾನೂ ಇಲ್ಲ. ಒಂದು ಗೆಲ್ಲಬೇಕು, ಇಲ್ಲ ಒಬ್ರು ಸೋಲ್ಬೇಕು, ಇಲ್ಲ ಆಗ್ತಾನೆ ಇಲ್ಲ, ಅದಕ್ಕೆ ಕುಸ್ತಿ ಅಂತ ಕರೆದಕ್ಕಾಗತ್ತಾ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ CT Ravi ಅವರು. ಕೇಳ್ಕೊಂಬನ್ನಿ.
ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಬರೀ ಹೇಳಿಕೆಗಳನ್ನ, ಉಪ ಹೇಳಿಕೆಗಳನ್ನ ನೀವು ಕುಸ್ತಿ ಅಂತ ಅನ್ಕೊಂಬಾರ್ದು. ಕುಸ್ತಿ ಅಂದ್ರೆ ಅದಕ್ಕೆ ಅದರದೇ ಆದ ಒಂದು ವಿಶೇಷವಾದ ಅರ್ಥ ಇದೆ. ಒಮ್ಮೆ ಕುಸ್ತಿ ಹಿಡಿದ್ರೆ ಯಾವನೋ ಬೀಳ್ಬೇಕು, ಯಾರೋ ಬೀಳ್ಬೇಕು. ಇದು ಬೀಳಂಗೂ ಇಲ್ಲ, ಏಳಂಗೂ ಇಲ್ಲ. ಇದನ್ನ ಯಾವ ಸೀಮೆ ಕುಸ್ತಿ ಅಂತೀರಿ? ಕುಸ್ತಿಗೆ ಅಪಮಾನ ಮಾಡಬೇಡಿ. ಕುಸ್ತಿ ನಡೀತಾ ಇದೆ ಅಂತ.